ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಈ ದಿನ ಈ ಸಮಯ ನಾವು ಧ್ಯಾನಿಸಲಿರುವ ಜೀವ ನೀಡುವ, ರಕ್ಷಣೆ ನೀಡುವ, ಬೆಳಕು ನೀಡುವ, ಶಾಂತಿ, ಧೈರ್ಯ, ನೀತಿ, ದೇವರ ಭಯಭಕ್ತಿ, ದೇವದೂತರ ಕಾವಲು, ದೇವರ ಮಹಿಮೆಯನ್ನು ತುಂಬುವ ಆರೋಗ್ಯದ ನಿತ್ಯ ಜೀವದ ವಾಕ್ಯ ಭಾಗ ಅಂಶ ಪ್ರೇರೆ, ಸೈತಾನನನ್ನು ಓಡಿಸುವ ಅಧಿಕಾರ. ಅದು ಪ್ರೇರೆ, ಯೇಸು ಕ್ರಿಸ್ತನು ಲೂಕನ ಸುವಾರ್ತೆಯಲ್ಲಿ ಹತ್ತೊಂಬತ್ತನೇ ವಾಕ್ಯದಲ್ಲಿ ತನ್ನ ಶಿಷ್ಯರಿಗೆ ಆಜ್ಞಾಪಿಸುತ್ತಿದ್ದಾನೆ. ಏನೆಂದು? ಇಗೋ, ಸರ್ಪಗಳನ್ನು ಚೇಳುಗಳನ್ನು ತುಳಿಯುವುದಕ್ಕೆ ನಿಮಗೆ ನಿನಗೆ ಅಧಿಕಾರ ಕೊಟ್ಟಿದ್ದೇನೆ. ಶತ್ರುವಿನ ಶಕ್ತಿ ಎಷ್ಟು ಮಾತ್ರ ನಿಮಗೆ ಹಾನಿ ಮಾಡುವುದಿಲ್ಲ. ಆದರೆ ಸೈತಾನನ ಮೇಲೆ ಅಧಿಕಾರ ಕೊಟ್ಟಿದ್ದಾನಂತ ಪ್ರೇರೆ. ಯಾರಿಗೆ? ಯೇಸು ಆರಿಸಿಕೊಂಡವರಿಗೆ, ಯೇಸುವನ್ನು ಹಿಂಬಾಲಿಸುವವರಿಗೆ. ಹೌದು ಪ್ರೇರೆ, ಹಗಲು ರಾತ್ರಿ ಯೇಸುವಿನಲ್ಲಿ ವಿಶ್ವಾಸ ಇಟ್ಟವರಿಗೆ. ಹೀಗೆ ನಾವು ಸೈತಾನನ ಓಡಿಸುವ ಅಧಿಕಾರ ಎನ್ನುವ ಅಂಶವನ್ನು ಧ್ಯಾನಿಸೋಣ ಪ್ರೇರೆ, ಕೆಲವು ಅನುಭವಗಳ ಮುಖಾಂತರ, ವಾಕ್ಯದ ಪ್ರಕಾರ. ಇದಕ್ಕೆ ಮೊದಲು ನಾವು ಪ್ರಾರ್ಥಿಸಿ ಸಿದ್ಧರಾಗೋಣ. ತಂದೆಯಾದ ದೇವರಲ್ಲಿ, ದೇವರ ಕುಮಾರ ಯೇಸು ಕ್ರಿಸ್ತನಲ್ಲಿ, ದೇವರ ಕುಮಾರನ ಆತ್ಮನಾದ ಪರಿಶುದ್ಧಾತ್ಮನಲ್ಲಿ ಕೇಳಲಿರುವ ವಾಕ್ಯ ಭಾಗಗಳು ನಮ್ಮ ಹೃದಯದಲ್ಲಿ ನೆಲೆಗೊಳ್ಳುವಂತೆ, ಫಲವತ್ತಾದ ಭೂಮಿಯಾಗಿ ನಮ್ಮ ಹೃದಯ ಮಾರ್ಪಡುವಂತೆ, ನೂರಕ್ಕೆ ನೂರು ಅರವತ್ತು ಮೂವತ್ತರಷ್ಟು ಫಲ ಕೊಡುವಂತೆ, ಆ ಫಲ ಶಾಶ್ವತವಾಗಿ ನಿಲ್ಲುವಂತೆ ತಂದೆ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಾತ್ಮ ಮೂಲಕ ನಮ್ಮೆಲ್ಲರಿಗೆ ಅನುಗ್ರಹಿಸಲು ಮಾಡಿಕೊಳ್ಳೋಣ ಪ್ರೇರೆ. ನನ್ನೊಂದಿಗೆ ಏಕೀಭವಿಸಿ ಪ್ರಾರ್ಥಿಸಿರಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಪ್ರಭಾವ ಮಹಿಮೆಗಳಿಂದ ಭೂಷಿತನಾಗಿರುವ ತಂದೆಯಾದ ದೇವರೇ, ಯೇಸು ಕ್ರಿಸ್ತನೇ, ಪರಿಶುದ್ಧಾತ್ಮನೇ, ತ್ರಿಯೇಕ ದೇವರೇ, ತಂದೆ, ಸೈತಾನನನ್ನು ಓಡಿಸುವ ಅಧಿಕಾರ ಎನ್ನುವ ವಾಕ್ಯವನ್ನು ಅಂಶಭಾಗವನ್ನು ಧ್ಯಾನಿಸುವಾಗ ನಿಮ್ಮ ಮಕ್ಕಳಾದ ನಮ್ಮೆಲ್ಲರೊಂದಿಗೆ, ವಿಶ್ವಾಸ ಪ್ರಜೆಗಳೊಂದಿಗೆ, ಸೇವಕರೊಂದಿಗೆ, ದಾಸರೊಂದಿಗೆ ಮಾತನಾಡಬೇಕೆಂದು, ನಮ್ಮ ಆತ್ಮದೊಂದಿಗೆ, ನಮ್ಮ ದೇಹ ಮನಸ್ಸಿನೊಂದಿಗೆ ಮಾತನಾಡಬೇಕೆಂದು, ವಾಕ್ಯ ಭಾಗದಲ್ಲಿರುವ ಆ ಸತ್ಯವನ್ನು ಅರಿತುಕೊಂಡು ನಿಮ್ಮ ವಾಗ್ದಾನಗಳನ್ನು ನೆರವೇರಿಸುವ ದೇವರಾಗಿದ್ದೀರಿ ಎಂದು ನಿಮ್ಮ ವಾಗ್ದಾನ ಸ್ವಂತವಾಗಿಸಿಕೊಳ್ಳುವಂತೆ, ನಿಮ್ಮ ವಾಗ್ದಾನಗಳು ಶಾಶ್ವತವಾದವು ತಂದೆ. ನಿಮ್ಮ ಮಕ್ಕಳಿಗೆ ನಿಮ್ಮ ವಾಗ್ದಾನಗಳು ನೆರವೇರುತ್ತವೆ. ಕಲ್ಲು ಬಂಡೆಗಳು ಕೂಗಿ ಹೇಳುತ್ತವೆ ದೇವರ ವಾಗ್ದಾನಗಳು ನೆರವೇರುವೆಂದು. ಈ ಚಿಕ್ಕ ಮಕ್ಕಳು ಸ್ತುತಿಸುವುದು ನಿಲ್ಲಿಸಿದರೆ ಕಲ್ಲು ಬಂಡೆಗಳು ಕೂಗುತ್ತವೆ ಎಂದಿದ್ದೀರಿ. ಜೆರುಸಲೇಮಿನಲ್ಲಿ ನೀವು ಕತ್ತೆಯ ಮೇಲೆ ಪ್ರಯಾಣ ಮಾಡಿದಾಗ, ಆಚಾರ ಭಕ್ತರು ನಿನ್ನನ್ನು ತಡೆದಾಗ, ಹೌದು ಪ್ರಭುವೇ, ನಾವು ಆಚಾರ ಭಕ್ತರಾಗಿರದಂತೆ ಆತ್ಮಿಕ ಭಕ್ತರಾಗಿ, ದೇವರ ಆತ್ಮ ತುಂಬಿದ ಭಕ್ತರಾಗಿ, ಪಾಪ ಮರಣಗಳ ನಿಯಮದಿಂದ ಬಿಡುಗಡೆ ಹೊಂದಿದ ಭಕ್ತರಾಗಿ, ನೋಡಿ ನಡೆಯದೆ ನಂಬಿ ನಡೆಯುವ ಮಕ್ಕಳಾಗಿ ಜೀವಿಸುವಂತೆ ನಮ್ಮೆಲ್ಲರನ್ನು ಈ ವಾಕ್ಯ ಭಾಗದಲ್ಲಿ ಅನುಗ್ರಹಿಸಬೇಕೆಂದು, ಹೀಗೆ ನಿಮ್ಮ ಮಕ್ಕಳ ಜೀವಿತದಲ್ಲಿರುವ ಎಲ್ಲ ದೈಹಿಕ, ಮಾನಸಿಕ, ಆತ್ಮಿಕ ಎಲ್ಲ ಅಡಚಣೆಗಳನ್ನು, ಸಂದ ಸೈತಾನ್ಯದಿಂದ ಉಂಟಾದ ಎಲ್ಲ ತಂತ್ರಗಳನ್ನು ನಾಶ ಮಾಡುತ್ತಾ ಬರಬೇಕೆಂದು ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ದೊಡ್ಡ ಆರೋಗ್ಯ, ಜ್ಞಾನ, ಅಭಿಷೇಕ, ದುಷ್ಟನೊಗ ಮುರಿಯುವ ಕಾರ್ಯ ಮಾಡಬೇಕೆಂದು ಶಾಂತಿದಾಯಕ ದೇವರೇ, ಶೀಘ್ರವಾಗಿ ಸೈತಾನನನ್ನು ನಿಮ್ಮ ಮಕ್ಕಳಾದ ನಮ್ಮೆಲ್ಲರ ಕಾಲ ಕೆಳಗೆ ಹಾಕಿ ನಾಶ ಮಾಡುತ್ತಾ ಜಜ್ಜಿ ಹಾಕುತ್ತಾ ಬರಬೇಕೆಂದು ದಹಿಸುವ ಅಗ್ನಿಯಾದ ದೇವರೇ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇನೆ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost. Fire, living water flow. Amen. ಹೌದು ಪ್ರಿಯರೇ, ದೇವರು ಸರ್ವಶಕ್ತನಾಗಿದ್ದಾನೆ. ನಾವು ಇಂದು ಧ್ಯಾನಿಸಲಿರುವ ವಾಕ್ಯಭಾಗ ಅಂಶ ಪ್ರಿಯರೇ, ನೇರವಾಗಿ ವಾಕ್ಯಭಾಗದೊಳಗೆ ಪ್ರವೇಶವಾಗೋಣ. ಅಂಶ ಸೈತಾನನನ್ನು ಓಡಿಸುವ ಅಧಿಕಾರ. ಹೌದು ಪ್ರಿಯರೇ, ಯಾವ ಅಧಿಕಾರ? ಸೈತಾನನನ್ನು ಓಡಿಸುವ ಅಧಿಕಾರ ಯೇಸು ಕೊಟ್ಟಿದ್ದಾನೆ ಪ್ರಿಯರೇ. ಯಾರಿಗೆ? ಆತನು ಆದುಕೊಂಡ ಶಿಷ್ಯರಿಗೆ. ಆತನನ್ನು ಹಿಂಬಾಲಿಸು ಎಂದು ಕರೆದಾಗ ಹಿಂಬಾಲಿಸಿದ ಶಿಷ್ಯರಿಗೆ ಅವರು ತಮ್ಮ ಬಲೆಗಳನ್ನು, ತಂದೆ ತಾಯಿಗಳನ್ನು, ವ್ಯಾಪಾರಗಳನ್ನು, ಹಣದಾಸೆಯನ್ನು, ಲೋಕದ ವ್ಯಾಮೋಹಗಳನ್ನು, ಕಣ್ಣಿನಾಶೆಗಳನ್ನು, ಬದುಕು ಡಂಬಗಳನ್ನು ಬಿಟ್ಟು ಹಿಂಬಾಲಿಸಿದರು ಪ್ರಿಯರೇ. ಹೌದು, ಹೀಗೆ ಸೈತಾನನ್ನು ಓಡಿಸುವ ಅಧಿಕಾರ, ರೋಗಗಳನ್ನು ಗುಣ ಮಾಡುವ ಅಧಿಕಾರ, ಸತ್ತವರನ್ನು ಬದುಕಿಸುವ ಅಧಿಕಾರ. ಹೌದು ಪ್ರಿಯರೇ, ಎಲ್ಲ ಪೈಶಾಚಿಕ ಕಾರ್ಯಗಳನ್ನು ಮೇಲೆ ಅಧಿಕಾರ, ಬಿಡುಗಡೆ ಮಾಡುವ ಅಧಿಕಾರ ನೀಡಿದನು ಪ್ರಭು. ಅದು ಹೀಗೆ ಸೈತಾನನ್ನು ಓಡಿಸುವ ಅಧಿಕಾರದ ಭಾಗದಲ್ಲಿ ನಾವು ನೋಡುವುದಾದರೆ ಪ್ರಿಯರೇ, ಆತ್ಮಗಳನ್ನು ವಿವೇಚಿಸುವ ವರಗಳಲ್ಲಿ ಒಂದು ಭಾಗವೇ ಅಶುದ್ಧ ಆತ್ಮಗಳನ್ನು ಓಡಿಸುವುದು. ಹೌದು ಪ್ರಿಯರೇ, ಹನ್ನೆರಡು ವರಗಳಲ್ಲಿ, ಪರಿಶುದ್ಧಾತ್ಮನ ಹನ್ನೆರಡು ವರಗಳಲ್ಲಿ ಕೊರಿಂಥ ಒಂದನೇ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಎಂಟನೇ ವಾಕ್ಯ ಭಾಗದಿಂದ ಓದುತ್ತೇವೆ ಪ್ರಿಯರೇ. ಏನೆಂದರೆ ಪರಿಶುದ್ಧಾತ್ಮನು ಕೊಡುವ ವರಗಳು. ಹೌದು, ಪ್ರತಿಯೊಬ್ಬನಿಗೂ ದೇವರಾತ್ಮ ತನ್ನ ಅವರವರ ಸಾಮರ್ಥ್ಯಕ್ಕೆ ತಕ್ಕ ಹಾಗೆ ಹಂಚುತ್ತಾನೆ. ಹೌದು, ಹೀಗೆ ಆ ಹಂಚುವ ವರಗಳಲ್ಲಿ ನಾವು ಏಳನೇ ವರವನ್ನು ನೋಡುತ್ತೇವೆ, ಸತ್ಯ ಅಸತ್ಯ ಆತ್ಮವನ್ನು ವಿವೇಚಿಸುವ ವರ, ಡಿಸರ್ನಿಂಗ್ ಸ್ಪಿರಿಟ್. ಈ ಆತ್ಮ ದೆವ್ವಗಳನ್ನು ಬಿಡಿಸುವ ಭಾಗದಲ್ಲೂ ಕಾರ್ಯ ಮಾಡುತ್ತದೆ ಪ್ರಿಯರೇ. ಹೌದು, ಈ ಆತ್ಮಗಳನ್ನು ವಿವೇಚಿಸುವ ವರಗಳಲ್ಲಿ ಒಂದು ಭಾಗವೇ ಅಶುದ್ಧ ಆತ್ಮಗಳನ್ನು ಓಡಿಸುವುದು. ಹೌದು, ದೇವರಾದ ಕರ್ತನು ನಮಗೆ ಸೈತಾನನನ್ನು ಆತನ ಆತ್ಮಗಳನ್ನು ಓಡಿಸುವುದಕ್ಕೆ ಅಧಿಕಾರ ಕೊಟ್ಟಿದ್ದಾನೆ ಯೇಸು. ನಾವು ಮಾರ್ಕನ ಸುವಾರ್ತೆ ಹದಿನಾರನೇ ಅಧ್ಯಾಯ ಹದಿನೇಳನೇ ವಾಕ್ಯದಲ್ಲಿ ಓದುತ್ತೇವೆ. Mark Gospel chapter sixteen verse seventeenth word. ಇಲ್ಲಿ ಓದುವುದಾದರೆ, ಇದಲ್ಲದೆ ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುವವು.
ನನ್ನ ಹೆಸರನ್ನು ಹೇಳಿ ದೆವ್ವಗಳನ್ನು ಬಿಡಿಸುವರು. ಹೌದು ಪ್ರಿಯರೇ, ಇನ್ನೂ ನಾಲ್ಕು ಭಾಗಗಳಿವೆ. ಹೊಸ ಭಾಷೆ ಮಾತಾಡುತ್ತಾರೆ, ವಿಷ ಪದಾರ್ಥ ಸೇವಿಸಿದರೆ ಯಾವ ಹಾನಿಯಾಗುವುದಿಲ್ಲ, ಹಾವುಗಳನ್ನು ಕೈಯಲ್ಲಿ ಹಿಡಿಯುತ್ತಾರೆ, ಎತ್ತುತ್ತಾರೆ, ರೋಗಿಗಳ ಮೇಲೆ ಕೈ ಇಟ್ಟರೆ ರೋಗಿಗಳು ಗುಣ ಹೊಂದುವರು. ಪ್ರಾರ್ಥಿಸಿದರಲ್ಲ ಪ್ರೇರೆ, ಕೈ ಇಟ್ಟರೆ. ಕಾರಣ, ನಿನ್ನ ದೇಹ ದೇವರಿಗೆ ಆಲಯವಾಗಿರುವುದರಿಂದ, ದೇವರ ಆತ್ಮನಿಗೆ ನಿನ್ನ ಹೃದಯ ಗರ್ಭಗುಡಿಯಾಗಿರುವುದರಿಂದ, ಹೌದು, ನೀನು ಲೋಕಕ್ಕೆ ಬೆಳಕಾಗಿರುವುದರಿಂದ ಕತ್ತಲೆ ಶಕ್ತಿಗಳು ಬೆಳಕು ಬಂದಾಗಲೇ ಓಡಿ ಹೋಗುತ್ತವೆ ಎನ್ನುವಂತೆ ನಿನ್ನ ಕೈ ಇಟ್ಟರೆ ಗುಣವಾಗುತ್ತದೆ. ಮೊದಲನೇದಾಗಿ ದೆವ್ವಗಳನ್ನು ಓಡಿಸುತ್ತಾರೆ ಪ್ರೇರೆ ಯೇಸುವನ್ನು ವಿಶ್ವಾಸಿಸುವುದರಿಂದ. ಇದು ಒಬ್ಬೊಬ್ಬ ವಿಶ್ವಾಸಿಗಳಿಗೂ ದೇವರಾದ ಕರ್ತನು ಯೇಸು ಕ್ರಿಸ್ತನು ಕೊಟ್ಟಿರುವ ಅಧಿಕಾರ ಪ್ರೇರೆ, ಯೇಸುವಿನ ವಿಶ್ವಾಸ ಇಡುವುದರಿಂದ. ಹೀಗೆ ನೀನು ನಾನು ಕರ್ತನಾದ ಯೇಸು ಕ್ರಿಸ್ತನನ್ನು ಸ್ವೀಕರಿಸಿಕೊಂಡು ಪರಿಶುದ್ಧ ಆತ್ಮನಿಂದ ತುಂಬಿಸಲ್ಪಟ್ಟಿರುವುದಾದರೆ ನಮ್ಮಿಂದ ಸೈತಾನನನ್ನು ಓಡಿಸಲು ಸಾಧ್ಯ. ಕಾರಣ, ಆ ಅಧಿಕಾರ ನಿನಗೆ ನನಗೆ ಕೊಡಲ್ಪಟ್ಟಿದೆ. ಹೌದು, ಯಾವಾಗ ಯೇಸುವನ್ನು ನಿಜವಾಗಿ ಪ್ರೀತಿಸುವುದಾದರೆ, ಆತನನ್ನು ಹಿಂಬಾಲಿಸುವುದಾದರೆ, ನೀನು ಪ್ರೀತಿಸದೆ ಆತನ ಮಾತನ್ನು ಕೈ ಕೈಗೊಂಡು ನಡೆಯುವುದಿಲ್ಲ, ಆತನ ಮಾತನ್ನು ಕೈಗೊಂಡು ನಡೆಯುವುದಿಲ್ಲವಾದರೆ ಆತನು ಹಿಂಬಾಲಿಸುವುದಿಲ್ಲ. ಆ ಅಧಿಕಾರ ಇದ್ದರೂ ನಿನ್ನಲ್ಲಿ ಕೆಲಸ ಮಾಡುವುದಿಲ್ಲ. ಆದರೆ ಯಾವಾಗ ಪ್ರೀತಿಸಿ ಆತನ ಆಜ್ಞೆಯನ್ನು ಕೈಗೊಂಡು ನಡೆಯುತ್ತೇವೋ, ಆತನು ಹಿಂಬಾಲಿಸಿದಂತೆ ಆವಾಗ ಆ ಅಧಿಕಾರ ಕಾರ್ಯ ಮಾಡುತ್ತದೆ ಪ್ರೇರೆ. ಹೀಗೆ ವರ ಎಂಬುದು ಏನು? ಆತ್ಮಿಕವಾದ ಕಾರ್ಯಗಳು ತಿಳಿದುಕೊಳ್ಳುವುದು ಅಂದರೆ ಅದು ಎಂತಹ ಆತ್ಮ ಎಂಬುದನ್ನು ಕುರಿತು ಅರಿತುಕೊಳ್ಳುವುದು. ಅದರಿಂದ ಆತ್ಮಗಳನ್ನು ವಿವೇಚಿಸುವ ವರವನ್ನು ದೇವರಾದ ಪ್ರಭು ಯೇಸು ಕೊಟ್ಟಿರುವಂತಹ ಅಧಿಕಾರ ಇವೆಲ್ಲ ಸೇರಿ ಕಾರ್ಯ ಮಾಡುವಾಗಲೇ ಜಯವನ್ನು ಕಾಣಬಹುದು ಪ್ರೇರೆ. ವರ ಅಂದರೆ ಏನು? ಆತ್ಮೀಯ ಆತ್ಮೀಕವಾದ ಕಾರ್ಯಗಳು ಅಂದರೆ ಏನು? ಇದೆಲ್ಲ ತಿಳಿದುಕೊಳ್ಳುವುದಾದರೆ ಅದು ಎಂತಹ ಆತ್ಮ ಅಂದರೆ ಒಬ್ಬ ಮನುಷ್ಯನಲ್ಲಿ ಪೀಡಿಸುವ ಆತ್ಮ, ದೇವರಿಂದ ದೂರ ಮಾಡುವ ಆತ್ಮ, ಲೋಕದಲ್ಲಿ ಮನುಷ್ಯರನ್ನು ಬಂಧನದಲ್ಲಿ ಇಟ್ಟಿರುವ ಆತ್ಮ ಎಂಥ ಆತ್ಮ ಎಂದು ಅರಿತುಕೊಳ್ಳುವುದು ಸಾಧ್ಯ. ವರ ಎಂಬುದು ಏನು, ಆತ್ಮಿಕ ಕಾರ್ಯಗಳು ಎಂಬುದನ್ನು ಏನೆಂದು ಗ್ರಹಿಸಿದಾಗ ಹೀಗೆ ಆ ವಿವೇಚಿಸುವ ವರವನ್ನು ದೇವರಾದ ಪ್ರಭು ಕೊಟ್ಟಿದ್ದಾನೆ ಪ್ರೇರೆ. ಈ ವರ ಅಥವಾ ಆತ್ಮಿಕ ಕಾರ್ಯ ಅಧಿಕಾರ ಏನೆಂದು ಅರಿತಾಗಲೇ ಇವೆಲ್ಲ ಸೇರಿ ಕಾರ್ಯ ಮಾಡಿದಾಗ ಜಯ ಕಾಣುತ್ತೇವೆ. ಹೀಗೆ ಅಂದರೆ ಈ ಆತ್ಮಗಳು ವಿವೇಚಿಸುವ ವರ ಕಾರ್ಯ ಮಾಡುವಾಗ ಆ ಅಧಿಕಾರ ಬಲವಾಗಿ ಕಾರ್ಯ ಮಾಡುವುದನ್ನು ನಮ್ಮಿಂದ ನೋಡಲಾಗುವುದು. ಈ ವರ ಯಾರೊಳಗೆ ಕಾರ್ಯ ಮಾಡುತ್ತದೋ ಅವರನ್ನು ನೋಡಿದರೆ ಸೈತಾನನು ನಡುಗುವನು ಪ್ರೇರೆ, ಭಯಪಡುತ್ತಾನೆ, ಓಡಿ ಹೋಗುತ್ತಾನೆ ದೇವಚಿತ್ತದಂತೆ. ಇವರು ಅಶುದ್ಧಾತ್ಮಗಳನ್ನು ಓಡಿಸುವ ಕೃಪೆಯನ್ನು ಹೊಂದಿದವರು ಪ್ರೇರೆ. ಹೌದು, ಯಾ ವಿವೇಚಿಸುವ ಆತ್ಮ ವರ ಪಡೆದವರು. ಹೀಗೆ ಎಂದು ಅವನಿಗೆ ತಿಳಿದು ಬಿಡುವುದು. ಯಾರಿಗೆ? ಸೈತಾನನಿಗೆ. ಇವರು ಅಶುದ್ಧಾತ್ಮ ಓಡಿಸುವ ಕೃಪೆಯನ್ನು ಹೊಂದಿದ್ದಾರೆ ಯೇಸು ಕ್ರಿಸ್ತನಿಂದ. ಸೈತಾನ ತಿಳಿದು ಬಿಡುತ್ತದೆ. ಹೀಗೆ ನಿಮಗೆ ಕೊಡಲ್ಪಟ್ಟಿರುವ ಅಧಿಕಾರವನ್ನು ನೀವು ಉಪಯೋಗಿಸುವಾಗ ಕಟ್ಟಲ್ಪಟ್ಟಿರುವವರೊಳಗೆ ಇರುವ ಆ ಆತ್ಮ ಹೋಗಿಬಿಡುವುದು, ಅವರು ಬಿಡುಗಡೆ ಹೊಂದುವರು. ಪ್ರಿಯರೇ, ಆದ್ದರಿಂದ ಸೈತಾನನನ್ನು ಓಡಿಸುವುದಕ್ಕೆ ದೇವರಾದ ಕರ್ತನು ನಮಗೆ ಕೊಟ್ಟಿರುವ ಅಧಿಕಾರವನ್ನು ನಾವು ಉಪಯೋಗಿಸಬೇಕಾಗಿದೆ ವಾಕ್ಯದ ಪ್ರಕಾರ. ಹೌದು ಪ್ರಿಯರೇ. ಹೀಗೆ ಆ ಪ್ರಭುವಾದ ಯೇಸು ಕ್ರಿಸ್ತನು, ತಂದೆಯಾದ ದೇವರು ಪ್ರಭು ಯೇಸು ಕ್ರಿಸ್ತನೇ ಕೊಟ್ಟಿರುವ ಅಧಿಕಾರವನ್ನು ಉಪಯೋಗಿಸಿ ಯೇಸು ಅನೇಕ ಅಶುದ್ಧಾತ್ಮಗಳನ್ನು ಓಡಿಸಿರುವುದನ್ನು ಪರಿಶುದ್ಧ ಗ್ರಂಥ ಬೈಬಲ್ ಸತ್ಯವೇದದ ಮೂಲಕ ನಾವು ತಿಳಿದುಕೊಳ್ಳುತ್ತೇವೆ ಪ್ರಿಯರೇ. ನಾವು ಜನರ ಗುಂಪಿನಲ್ಲಿ ಒಬ್ಬನು, ಬೋಧಕನೇ, ನನ್ನ ಮಗನಿಗೆ ದೆವ್ವ ಹಿಡಿದಿದೆ, ನಿಮ್ಮ ಶಿಷ್ಯರ ಬಳಿಗೆ ಕರೆದುಕೊಂಡು ಬಂದೆ, ಆದರೆ ಅವರಿಂದ ಬಿಡಿಸಲಾಗದೆ ಹೋಯಿತು. ಹೌದು ಪ್ರಿಯರೇ, ಆ ದೆವ್ವವನ್ನು ನನ್ನ ಮಗನಿಂದ ಬಿಡಿಸಬೇಕೆಂದು ನಿನ್ನ ಶಿಷ್ಯರಿಗೆ ಕೇಳಿಕೊಂಡೆ, ಅವರ ಕೈಯಿಂದ ಆಗದೆ ಹೋಯಿತು ಎಂದು ಯೇಸುವಿಗೆ ಉತ್ತರ ಕೊಡುತ್ತಾನೆ. ಆಗ ಯೇಸು ಜನರ ಗುಂಪು ಓಡಿ ಬರು ಬರುವುದನ್ನು ಕಂಡು ಆ ದೆವ್ವವನ್ನು ಗದರಿಸಿ, ಅಂದರೆ ಆ ತಂದೆಯ ಮಗ ಕರೆದುಕೊಂಡು ಬಂದಿರ್ತಾನೆ ಪ್ರಿಯರೇ, ಆ ಮಗನಿಗೆ ಹಿಡಿದಿರುವ ದೆವ್ವವನ್ನು ಗದರಿಸಿ, ಎಲೈ ಕಿವುಡಾದ ಮೂಗ ದೆವ್ವವೇ, ಇವನನ್ನು ಬಿಟ್ಟು ಹೋಗು, ಇನ್ನು ಮುಂದೆ ಹಿಡಿಯಬೇಡವೆಂದು ನಿನಗೆ ಆಜ್ಞಾಪಿಸುತ್ತೇನೆ ಎಂದು ಗದರಿಸಿ ಹೇಳುತ್ತಾನೆ ಪ್ರಿಯರೇ. ಅದಕ್ಕೆ ಆ ದೆವ್ವವು ಅಬ್ಬರಿಸಿ ಅವನನ್ನು ಒದ್ದಾಡಿಸಿ ಬಿಟ್ಟು ಹೋಯಿತು. ನಾವು ಮಾರ್ಕನ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಹದಿನೇಳನೇ ವಾಕ್ಯದಿಂದ ಇಪ್ಪತ್ತಾರನೇ ವಾಕ್ಯದಲ್ಲಿ ಓದುತ್ತೇವೆ. ಹೀಗೆ ನೋಡಿರಿ, ಸೈತಾನನ ಬಂಧನದಿಂದ ಪ್ರಭು ಯೇಸು ಕ್ರಿಸ್ತನು ರಕ್ಷಕನಾದ ದೇವರು ಆ ತಂದೆಯ ಆ ಹುಡುಗನಿಗೆ, ಮಗನಿಗೆ ಬಿಡುಗಡೆ ಕೊಟ್ಟನು. ಹೌದು. ಅದರ ನಂತರ ಆತನ ಶಿಷ್ಯರು ಆತನ ಹತ್ತಿರ ಕೇಳಿದಾಗ, ನೀನು ಓಡಿಸಿದಾಗ ಆ ಸೈತಾನನ ಆತ್ಮ ಹೋಗಿಬಿಟ್ಟಿತು, ಆದರೆ ನಮ್ಮಿಂದ ಯಾಕೆ ಅದನ್ನು ಓಡಿಸಲಾಗಲಿಲ್ಲ ಎಂದು ಕೇಳುತ್ತಾರೆ. ಆಗ ಯೇಸು ಕ್ರಿಸ್ತ ಪ್ರಭು ಹೇಳ್ತಾನೆ ಪ್ರಿಯರೇ, ಈ ಜಾತಿಯು ದೇವರ ಪ್ರಾರ್ಥನೆಯಿಂದಲೇ ಉಪವಾಸದಿಂದಲೇ ಹೊರತು ಯಾವುದರಿಂದಲೂ ಬಿಟ್ಟು ಹೋಗುವುದಿಲ್ಲ ಎಂದು ಅವರಿಗೆ ಹೇಳುತ್ತಾನೆ. ಹೌದು ಪ್ರಿಯರೇ, ಆ ಅನೇಕ ರೀತಿಯ ದೆವ್ವಗಳಿದ್ದು ಪ್ರಿಯರೇ, ಆದರೆ ಈ ದೆವ್ವ ಮೂಗ ದೆವ್ವ, ಕಿವುಡ ದೆವ್ವ ಆಗಿತ್ತು. ಹೌದು. ಹೀಗೆ ನಾವು ವಿವಿಧ ರೀತಿಯ ಸೈತಾನನ ಕ್ರಿಯೆಗಳಿವೆ ಪ್ರಿಯರೇ ಎಂಬುದನ್ನು ಪ್ರಭು ರಕ್ಷಕನಾದ ಯೇಸು ಕ್ರಿಸ್ತನು ನಮಗೆ ಹೊರಪಡಿಸುತ್ತಿದ್ದಾನೆ. ಒಂದೇ ರೀತಿಯ ಸೈತಾನನ ಕಾರ್ಯಗಳಿರುವುದಿಲ್ಲ, ಒಂದೇ ರೀತಿಯ ಆತ್ಮಶಕ್ತಿಯುಳ್ಳ ಪೈಶ್ ಪೈಶಾಚಿಕ ಶಕ್ತಿ ಇರುವುದಿಲ್ಲ.
ಆ ಸೈತಾನ ಎಂದರೆ ಎಲ್ಲವೂ ಒಂದೇ ರೀತಿಯಾಗಿ ಇರುವುದು ಎಂದು ನೆನೆಸಿಬಿಡಬಾರದು. ಆತ್ಮಗಳ ಕ್ರಿಯೆಗಳು ಸಂಪೂರ್ಣ ವ್ಯತ್ಯಾಸವಾಗಿರುತ್ತದೆ ಕೆಲವು ಸಮಯಗಳಲ್ಲಿ. ಹೌದು, ಸಾಮಾನ್ಯವಾಗಿ ಓಡಿಸುವಾಗ ಕೆಲವು ಸಾಮಾನ್ಯವಾದ ಅಶುದ್ಧ ಆತ್ಮಗಳು ಓಡಿ ಹೋಗುವುದುಂಟು. ಆದರೆ ಕೆಲವು ಅಶುದ್ಧ ಆತ್ಮಗಳನ್ನು ಉಪವಾಸವಿದ್ದು ಪ್ರಾರ್ಥಿಸಿದರೆ ಓಡಿಸಲಾಗುವುದು. ಹೀಗಾಗಿ ವಿವಿಧ ರೀತಿಯ ಅಶುದ್ಧ ಆತ್ಮಗಳ ಕ್ರಿಯೆಗಳು ಈ ಲೋಕದಲ್ಲಿವೆ ಎಂದು ನಾವು ವಾಕ್ಯದ ಪ್ರಕಾರ ಗ್ರಹಿಸಬೇಕಾಗಿದೆ. ಹೀಗಾಗಿ ವಿವಿಧ ರೀತಿಯ ಅಶುದ್ಧಾತ್ಮನ ಕ್ರಿಯೆಗಳು ಈ ಲೋಕದಲ್ಲಿವೆ ಪ್ರೇರೆ. ಆದ್ದರಿಂದ ಸೈತಾನನು ದೇಶದಲ್ಲಿ ವಿವಿಧ ವ್ಯವಸ್ಥೆಗಳನ್ನು ಇಟ್ಟಿದ್ದಾನೆ. ಈ ಲೋಕದಲ್ಲಿ ಒಂದು ಸರ್ಕಾರ, ಕಲೆಕ್ಟರ್, ತಹಶೀಲ್ದಾರ್ ಎಂದು ಹೇಗೆ ಒಂದೊಂದು ವಿಭಾಗಗಳಾಗಿ ಇದು ಕಾರ್ಯ ಮಾಡಲ್ಪಡುತ್ತದೋ ಲೋಕದ ಕಾರ್ಯಗಳಲ್ಲಿ, ಅದೇ ರೀತಿ ಸೈತಾನನ ಸಾಮ್ರಾಜ್ಯದಲ್ಲಿ ಕೂಡ, ಕತ್ತಲೆಯ ರಾಜ್ಯದಲ್ಲಿ ಅವನ ರಾಜ್ಯದ ಅವನ ಸೈನ್ಯಗಳನ್ನು ಒಂದೊಂದು ಅಶುದ್ಧಾತ್ಮಗಳಿಗೂ ಒಂದೊಂದು ಅಧಿಕಾರವನ್ನು ಕೊಟ್ಟು ವಿವಿಧ ರೀತಿಯಲ್ಲಿ ಉಪಯೋಗಿಸುತ್ತಿದ್ದಾನೆ. ಮತ್ತು ಕೇಡುಗಳನ್ನು ಮಾಡಿ ಜನರನ್ನು ಅಧೀನಪಡಿಸಲು ಮತ್ತು ಕಷ್ಟಪಡಿಸಲು ಅವುಗಳನ್ನು ಇಟ್ಟಿದ್ದಾನೆ. ಒಬ್ಬ ವ್ಯಕ್ತಿಯು ಸೈತಾನನಿಂದ ಬಂಧಿಸಲ್ಪಟ್ಟಿದ್ದರೆ ಎಲ್ಲವೂ ಒಂದೇ ಥರವಾದದ್ದೆಂದು ನೆನೆಸಿಬಿಡಬಾರದು ಪ್ರೇರೆ. ಕೆಲವು ಆತ್ಮಗಳು ಭಯವನ್ನು, ಹೆದರಿಕೆಯನ್ನು ಮಾತ್ರ ತೆಗೆದುಕೊಂಡು ಬರುವವು. ಈ ಆತ್ಮಗಳು ಯೇಸುವಿನ ನಾಮದಲ್ಲಿ ಹೋಗು ಎಂದು ಆಜ್ಞೆ ಮಾಡಿ ಬಿಡುವುದಾದರೆ ಹೋಗಿಬಿಡುತ್ತವೆ ಕೆಲವು ಆತ್ಮಗಳು. ಕೆಲವು ಆತ್ಮಗಳು ಇನ್ನು ಕೆಲವು ಆತ್ಮಗಳು ಆತ್ಮಹತ್ಯೆಗೆ ಪ್ರೇರೇಪಿಸುತ್ತವೆ. ಈ ರೀತಿ ಆತ್ಮಹತ್ಯೆ ಆತ್ಮಗಳು ಮಾನವನೊಳಗೆ ಇದ್ದುಕೊಂಡು ನೀನು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋಗು ಎಂದು ಆಗಾಗ ಹೇಳುತ್ತಲೇ ಇರುತ್ತವೆ. ಹೌದು, ಕೆಲವರೊಳಗೆ ಇನ್ನು ಪಾಪದ ಆಸೆಗಳನ್ನು ಪ್ರಚೋದಿಸುವ ಆತ್ಮಗಳು, ಅದು ಅವರನ್ನು ಯಾವಾಗಲೂ ಪಾಪದೊಳಗೆ, ಆ ಪಾಪದ ಅಧೀನದೊಳಗೆ ನಡೆಸಿ ಬಂಧಿಸುತ್ತವೆ ಪ್ರೇರೆ. ಇಂಥ ಆತ್ಮಗಳು ಕೆಲವರನ್ನು ಕುಡಿತದಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡುವ ಆತ್ಮಗಳು. ಈ ಆತ್ಮಗಳು ಅವರನ್ನು ಕುಡಿಯುವಂತೆ ಮಾಡುತ್ತಲೇ ಇರುತ್ತವೆ ಮತ್ತು ಅವರ ಜೀವವನ್ನು, ಆ ಜೀವನವನ್ನು ನಾಶಪಡಿಸುತ್ತವೆ ಒಂದು ದಿನ. ಅದು ಕುಡುಕತನದ ಆತ್ಮ. ಹೀಗೆ ಇನ್ನು ಕೆಲವು ಕೊಲೆಗೆ ಪ್ರೇರೇಪಣೆ ನೀಡುವಂಥ ಆತ್ಮಗಳಿವೆ. ಕೆಲವು ಮನುಷ್ಯರೊಳಗೆ ಕೋಪ ಬಂದರೆ ಸೇಡು ತೀರಿಸಿಕೊಳ್ಳಬೇಕು ಎಂಬ ಒಂದು ಉಪಾಯ ಅವರೊಳಗೆ ಬರುತ್ತದೆ. ರಕ್ತ ನೋಡಬೇಕು, ರಕ್ತ ಚೆಲ್ಲಬೇಕು ಎಂದು ಕೊಲೆಗಡುಕ ಆತ್ಮಗಳಿರುತ್ತವೆ. ಇನ್ನು ಕೆಲವು ಆತ್ಮಗಳು ಗಂಡ ಹೆಂಡತಿಯರ ಮಧ್ಯದಲ್ಲಿ ಸಂಶಯವನ್ನು ಉಂಟು ಮಾಡಿ ಕುಟುಂಬದ ಸಮಾಧಾನವನ್ನು ಕೆಡಿಸಿ ಕುಟುಂಬ ಜೀವನವನ್ನು ನಾಶವಾಗುವಂತೆ, ನರಕವಾಗುವಂತೆ ಮಾಡುವ ಆತ್ಮಗಳಿವೆ. ಅದು ಸಂಶಯದ ಆತ್ಮ ಪ್ರೇರೆ. ಹೌದು. ಇನ್ನು ಕೆಲವು ಆತ್ಮಗಳು ಪ್ರೇರೆ ರೋಗಗಳನ್ನು ತೆಗೆದುಕೊಂಡು ಬರುತ್ತವೆ. ಕೆಲವು ಆತ್ಮಗಳು ಮಾನಸಿಕ ಒತ್ತಡವನ್ನು ಕೊಂಡು ಬರುವುದು, ಸ್ವಲ್ಪ ಸ್ವಲ್ಪವಾಗಿ ಚಿಂತೆಯನ್ನು ಕೊಂಡು ತರುತ್ತವೆ. ಸ್ವಲ್ಪ ಸ್ವಲ್ಪವಾಗಿ ಯೋಚಿಸುವಂತೆ ಮಾಡಿ ಮಾನಸಿಕ ಒತ್ತಡವನ್ನು ಕೊಂಡು ಬಂದು ಕೊನೆಯದಾಗಿ ಆತ್ಮಹತ್ಯೆಗೆ ನೇರವಾಗಿ ಕೊಂಡು ಹೋಗಿ ನಿಲ್ಲಿಸುತ್ತವೆ. ಹೌದು ಪ್ರೇರೆ. ಹೀಗೆ ಇನ್ನು ಮಾಟಮಂತ್ರದ ಆತ್ಮಗಳು ಮತ್ತು ಶಕುನಗಳು, ದುಷ್ಟಾತ್ಮ ಇಂತಹ ಕಾರ್ಯಗಳನ್ನು ಮಾಡುವ ಆತ್ಮಗಳಿವೆ. ಇವುಗಳೇ ಬಹಳ ಭಯಂಕರವಾದ ಆತ್ಮಗಳು. ಹೀಗೆ ಎಷ್ಟೇ ಭಯಂಕರ ಆತ್ಮಗಳಿದ್ದರೂ ಕೂಡ ದೇವರ ವಾಕ್ಯದ ಬೆಳಕಿನಲ್ಲಿ ಓಡಿ ಹೋಗುತ್ತವೆ. ದೇವರ ವಾಕ್ಯ ಎಂಬ ಅಗ್ನಿಯಲ್ಲಿ ಸುಟ್ಟು ಹೋಗುತ್ತವೆ ಪ್ರೇರೆ. ಹೌದು, ನಾವು ಎಫೆಸ ಪತ್ರಿಕೆ ಆರನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ಓದುತ್ತೇವೆ. Ephesians chapter six verse sixteenth word, ಕೆಡುಕನ ಅಗ್ನಿಬಾಣಗಳನ್ನೆಲ್ಲ ಆರಿಸುವುದಕ್ಕೆ ಶಕ್ತರಾಗುವಿರಿ. ಹೌದು ಪ್ರೇರೆ, ಯಾವಾಗ? ವಿಶ್ವಾಸ ಎಂಬ ಗುರಾಣಿ ಎಂಬ ಹಿಡಿದಾಗ ದೇವರು ಕೊಡುವ ಆಯುಧ. ಹೌದು ಪ್ರೇರೆ, ಪರಿಶುದ್ಧಾತ್ಮ ಮೂಲಕ ಉಂಟಾಗುತ್ತದೆ ಅದೆಲ್ಲ. ಹೀಗೆ ಪರಿಶುದ್ಧ ಸತ್ಯವೇದ ಹೇಳುತ್ತದೆ. ಆದರೆ ಮಾಟ ಮಂತ್ರ ಮಾಡಿ ದುಷ್ಟ ಆತ್ಮಗಳನ್ನು ಪ್ರೇರೇಪಿಸುತ್ತದೆ. ಹೌದು ಪ್ರೇರೆ, ಯಾವುದು ದುಷ್ಟಶಕ್ತಿ ಸೈತಾನನು ಮಾಟ ಮಂತ್ರದ ಮೂಲಕ ದುಷ್ಟ ಆತ್ಮಗಳನ್ನು ಪ್ರೇರೇಪಿಸುವುದು. ಮನುಷ್ಯರು ಕೂಡ ಆ ಶಕ್ತಿಗಳನ್ನು ವಶ ಮಾಡಿಕೊಂಡು ಆ ದುಷ್ಟಶಕ್ತಿಗಳಿಗೆ ದಾಸರಾಗಿ ಮಾಟ ಮಂತ್ರ ಮಾಡಿ ದುಷ್ಟ ಆತ್ಮಗಳನ್ನು ಇತರ ಮನುಷ್ಯರ ಮೇಲೆ ಬಿಡುವುದು. ಇಂಥ ಆತ್ಮವನ್ನು ಒಂದು ಪ್ರತ್ಯೇಕ ವ್ಯಕ್ತಿಗೆ ವಿರೋಧವಾಗಿ ಅಥವಾ ಕುಟುಂಬಗಳಿಗೆ ವಿರೋಧವಾಗಿಯೋ ಮಾಟ ಮಂತ್ರ ಮಾಡಿ ಪ್ರೇರೇಪಿಸಿ ಬಿಡುವುದು. ಇದು ಬಹಳ ವೇಗವಾಗಿ ಕಾರ್ಯ ಮಾಡುತ್ತದೆ. ಇಂಥ ಆತ್ಮಗಳು ಸಾಮಾನ್ಯವಾದ ಪ್ರಾರ್ಥನೆಯಿಂದ ಹೋಗುವುದಿಲ್ಲ. ಅದಕ್ಕಾಗಿ ಉಪವಾಸವಿದ್ದು ಪ್ರಾರ್ಥಿಸುವುದು ಬಹಳ ಅವಶ್ಯಕತೆಯಾಗಿರುತ್ತದೆ. ಇನ್ನು ಕೆಲವು ಸ್ಥಳಗಳಲ್ಲಿ ವಿಗ್ರಹದ ಆತ್ಮಗಳು ಕ್ರಿಯೆ ಮಾಡುತ್ತವೆ. ಇಂಥ ಆತ್ಮಗಳು ವಿಗ್ರಹಗಳ ಹಿಂಭಾಗದಲ್ಲಿದ್ದುಕೊಂಡು ಕ್ರಿಯೆ ಮಾಡಿ ಮನುಷ್ಯರನ್ನು ವಂಚಿಸುತ್ತಿರುತ್ತವೆ. ಹೀಗೆ ವಿವಿಧ ರೀತಿಯಾಗಿ ಎಷ್ಟೋ ಆತ್ಮಗಳು ಈ ಲೋಕದಲ್ಲಿ ಕ್ರಿಯೆ ಮಾಡುತ್ತಲಿವೆ. ಆದ್ದರಿಂದ ರಕ್ಷಕ ದೇವರಾದ ಯೇಸು ಕ್ರಿಸ್ತನು ದೇವಕುಮಾರ ಹೇಳುತ್ತಿದ್ದಾನೆ ಪ್ರೇರೆ, ಇಂತಹ ದೆವ್ವಗಳು, ಹೌದು ಪ್ರೇರೆ, ಉಪವಾಸ ಮತ್ತು ಪ್ರಾರ್ಥನೆಯಿಂದ ಮಾತ್ರ ಹೊರಗಟ್ಟಲು ಸಾಧ್ಯ. ಮಾರ್ಕನ ಸುವಾರ್ತೆ ಒಂಬತ್ತನೇ ಇಪ್ಪತ್ತೊಂಬತ್ತನೇ ವಾಕ್ಯದಲ್ಲಿ ನೋಡುತ್ತೇವೆ. ಆದರೆ ಯಾವ ರೀತಿಯಾದ ಸೈತಾನನಾಗಿದ್ದರೂ ನಿನ್ನಿಂದ ಅದನ್ನು ಓಡಿಸಬಹುದು ಪ್ರೇರೆ. ನೀನು ನಿಜವಾಗಿ ದೇವರನ್ನು ಪ್ರೀತಿಸುವುದಾದರೆ ಯೇಸು ರಕ್ಷಕನೆಂದು ನನಗಾಗಿ ನನ್ನ ಪಾಪಗಳಿಗಾಗಿ ಮರಣಿಸಿ ಸಮಾಧಿಯಿಂದ ಎದ್ದಿದ್ದಾನೆ, ತನ್ನ ಆತ್ಮನನ್ನು ಮರಣಗೆದ್ದ ಆತ್ಮ ನನ್ನ ಮೇಲೆ ನನ್ನೊಳಗೆ ಕಳಿಸಿಕೊಟ್ಟಿದ್ದಾನೆ ಎಂದು ವಿಶ್ವಾಸಿಸುವುದಾದರೆ, ನಾನು ಹೊಸದಾಗಿ ಹುಟ್ಟಿದ್ದೇನೆ ದೇವರಲ್ಲಿ, ಇನ್ನು ದೇವರಿಗಾಗಿ ಜೀವಿಸುತ್ತೇನೆ ಎಂದು ನೀನು ತೀರ್ಮಾನಿಸಿಕೊಳ್ಳುವುದಾದರೆ ಯಾವ ರೀತಿಯಾದ ದುಷ್ಟಶಕ್ತಿ ಕೂಡ ನಿನ್ನ ಮುಂದೆ ನಿಲ್ಲುವುದಿಲ್ಲ, ಓಡಿ ಹೋಗುತ್ತದೆ. ನೀನು ಭಯಪಡಬೇಡ, ಬೇಕಾದ ಶಕ್ತಿ ಪ್ರಭು ನಿನ್ನಲ್ಲಿ ಕೊಟ್ಟಿದ್ದಾನೆ. ಲೋಕದಲ್ಲಿರುವ ದುರಾತ್ಮನಿಗಿಂತ ನಿನ್ನಲ್ಲಿರುವ ದೇವರಾತ್ಮ ದೊಡ್ಡಾತನು. ಯೋಹಾನ ಒಂದನೇ ಪತ್ರಿಕೆ ನಾಲ್ಕನೇ ನಾಲ್ಕನೇ ವಾಕ್ಯದಲ್ಲಿ ಓದುತ್ತೇವೆ ಪ್ರೇರೆ. ಆದರೆ ಯಾವ ರೀತಿಯ ಸೈತಾನ ಎಂಬುದನ್ನು ತಿಳಿದುಕೊಳ್ಳುವುದಕ್ಕಾಗಿ ಕಾರ್ಯ ಮಾಡುವುದೇ ವರ. ಈ ಆತ್ಮಗಳನ್ನು ವಿವೇಚಿಸುವ ವರ ನಿಮ್ಮೊಳಗೆ ಕಾರ್ಯ ಮಾಡುವಾಗ ಇದು ಹೇಗೆ ಕ್ರಿಯೆ ಮಾಡುತ್ತದೆ, ಹೇಗೆ ಪ್ರಾರ್ಥಿಸಿದರೆ ಇದು ಹೋಗುವುದು ಎಂಬುದನ್ನು ಕುರಿತು ಪರಿಶುದ್ಧಾತ್ಮನು ನಿಮ್ಮ ಆತ್ಮದಲ್ಲಿ ಸ್ಪಷ್ಟವಾಗಿ ನಿಮಗೆ ಉಪದೇಶ ಕೊಡುತ್ತಾನೆ ಪ್ರೇರೆ. ಯಾವಾಗ ದೇವರ ಆತ್ಮ ನಿನ್ನೊಳಗೆ ಪ್ರವೇಶ ಮಾಡಿದ್ದು ಅನುಭವ ನಿನಗಿರುವಾಗ, ನಿನ್ನಲ್ಲಿ ನೆಲೆಗೊಂಡಿದ್ದಾನೆಂದು ನಿನಗೆ ತಿಳಿದಾಗ, ನೀನು ಹೊಸದಾಗಿ ಹುಟ್ಟಿದ್ದಿ ಎಂದು ತಿಳಿದಾಗ. ಹೌದು ಪ್ರೇರೆ, ಇವತ್ತು ಅನೇಕರು ಪಿಶಾಚಿ ಮನುಷ್ಯಗೆ ಏನು ಮಾಡುವುದಿಲ್ಲ, ದೇವರು ಏನು ಮಾಡುವುದಿಲ್ಲ, ಆತನೇ ಮಾಡಿಕೊಳ್ಳುತ್ತಾನೆ ಎಂದು ಬೋಧಿಸುವವರು ಇರ್ತಾರೆ. ಇಲ್ಲ ಪ್ರೇರೆ, ಎರಡು ಶಕ್ತಿಗಳ ನಡುವೆ ಮನುಷ್ಯನ ಜೀವಿತ ಇದೆ. ಹೌದು, ಆದ್ದರಿಂದ ನಾವು ಪ್ರಾರ್ಥನೆಯಲ್ಲಿ ದೇವರ ಆತ್ಮನಿಗೆ ಒಪ್ಪಿಸಿಕೊಡಬೇಕಾಗಿದೆ. ಯೇಸುವನ್ನು ವಿಶ್ವಾಸದ ಮುಖಾಂತರ ನಮ್ಮ ಜೀವಿತ. ಆಗ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳುತ್ತೇವೆ ಏನೆಂದು, ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತೇವೆ ಯಾವ ಆತ್ಮ ಕೆಲಸ ಮಾಡುತ್ತದೆ ಮನುಷ್ಯನಾದ ನಮ್ಮ ಜೀವನದಲ್ಲಿ, ಅನೇಕರ ಜೀವಿತದಲ್ಲಿ. ಅದರ ನಂತರ ನಾವೆಲ್ಲ ಪ್ರಾರ್ಥಿಸುವಾಗ ಸೈತಾನ ಆತ್ಮಗಳು ನಡುಗಲು ಪ್ರಾರಂಭಿಸುತ್ತವೆ ಪ್ರೇರೆ. ಆದ್ದರಿಂದ ವರ ನಿಮ್ಮಲ್ಲಿ ನನ್ನಲ್ಲಿ ಕಾರ್ಯ ಮಾಡುವಾಗ ನೀವು ಬಹಳ ಎಚ್ಚರಿಕೆಯಾಗಿರಬೇಕಾಗಿದೆ. ವಿವಿಧ ಆತ್ಮಗಳಿವೆ ಎಂದು ನೆನೆಸಿ ಹೆದರಬೇಡಿರಿ. ಯಾವ ರೀತಿಯ ಆತ್ಮಗಳಾಗಿದ್ದರೂ, ಒಂದು ಸಾವಿರ ಮಂತ್ರಗಾರರು ಒಂದು ಸೇರಿ ಮಂತ್ರ ಮಾಡಿದರು ಪರಿಶುದ್ಧಾತ್ಮನ ಶಕ್ತಿ ಮುಂದೆ ಕಾರ್ಯ ಮಾಡುವುದಿಲ್ಲ ಪ್ರೇರೆ. ಮತ್ತು ಅಭಿಷೇಕದಿಂದ ತುಂಬಿಸಲ್ಪಟ್ಟು ಪ್ರಭುವಿನ ಜನರಾಗಿರುವಾಗ, ಯೇಸುವಿನ ಜನರಾಗಿರುವಾಗ ನಿಮ್ಮನ್ನು ನನ್ನನ್ನು ಕದಲಿಸಲಾಗದು ಪ್ರೇರೆ. ಆದ್ದರಿಂದಲೇ ದೆವ್ವಗಳನ್ನು ಓಡಿಸುವಾಗ ಗಮನಿಸಬೇಕಾದ ಕೆಲವು ಮುಖ್ಯವಾದ ಕಾರ್ಯಗಳಲ್ಲಿ ಒಂದಾದ ಕಾರ್ಯವೇನೆಂದರೆ ನಂಬಿಕೆ ಇರಬೇಕು ಪ್ರೇರೆ, ಕಳೆದುಕೊಳ್ಳಬಾರದು. ಲೂಕ ಸುವಾರ್ತೆ ಹತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿ ಓದುತ್ತೇವೆ, ನೋಡಿರಿ, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ, ಯಾವುದು ನಿಮಗೆ ಕೇಡು ಮಾಡುವುದೇ ಇಲ್ಲ ಎಂಬ ದೃಢವಾದ ವಾಗ್ದಾನ ಮಾಡಿದ್ದಾನೆ ಪ್ರೇರೆ. ನಂಬಿಕೆಯ ವಾಕ್ಯ ಪ್ರಭು. ಹೀಗೆ ಪ್ರಭು ಯೇಸು ಕ್ರಿಸ್ತನು ದೇವರು ಬಹಳ ಸ್ಪಷ್ಟವಾದ ದೃಢವಾದ ವಾಗ್ದಾನ ನಮಗೆ ಕೊಟ್ಟಿದ್ದಾನೆ. ಆದ್ದರಿಂದ ದೇವರ ಜನರಾದ ನೀನು ನಾನು ದೇವಜನರಾಗಿ ಪ್ರಭುವಿನ ಸತ್ಯವೇದದ ವಾಕ್ಯದ ಮೇಲಿರುವ ನಂಬಿಕೆಯಲ್ಲಿ ದೃಢವಾಗಿರಬೇಕು. ಹೀಗೆ ಸೈತಾನನನ್ನು ಜಯಿಸುವ ಅಧಿಕಾರವನ್ನು ನಾನು ನಿನಗೆ ಕೊಟ್ಟಿದ್ದೇನೆ ಎಂದು ದೇವರಾದ ಕರ್ತನು ನಮ್ಮನ್ನು ನೋಡಿ ಹೇಳುತ್ತಾನೆ. ಅದೇ ನಂಬಿಕೆ ಸೈತಾನನನ್ನು ಎದುರಿಸಿ ಓಡಿಸಲು ಸಾಧ್ಯವಾಗುತ್ತದೆ ಪ್ರೇರೆ. ಹೀಗೆ ದೃಢವಾದ ವಿಶ್ವಾಸ ಅಗತ್ಯವಾಗಿದೆ. ನೀವು ನಂಬಿಕೆಯಲ್ಲಿ ದೃಢವಾಗಿರದಿದ್ದರೆ ಸೈತಾನನನ್ನು ಜಯಿಸಲಾಗುವುದಿಲ್ಲ, ದೃಢವಾಗಿದ್ದರೆ ಜಯಿಸಲಾಗುತ್ತದೆ. ಹೀಗೆ ಲೂಕ ಸುವಾರ್ತೆ ಹತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿರುವ ಆ ಉದಾಹರಣೆ ಪ್ರೇರೆ. ಅರ್ಥ, ಹಾವುಗಳನ್ನು ಚೇಳುಗಳನ್ನು ಎಂಬ ಪದಗಳು ಲೋಕದ ರೀತಿಯಾದ ಜೀವಿಗಳನ್ನಲ್ಲ, ಆತ್ಮಲೋಕದ ಜೀವಿಗಳು. ಹೌದು ಪ್ರೇರೆ, ಸೈತಾನನ ಕ್ರಿಯೆಗಳನ್ನು ಗುರುತಿಸುತ್ತದೆ. ಹೌದು, ಅವು ಇಹಲೋಕದ ಜೀವಿಗಳ ರೂಪವನ್ನು ಹೊಂದಿರಬಹುದು, ಹೊಂದಿದ್ದೇವೆ ಹೊಂದಿವೆ. ಹೌದು ಪ್ರೇರೆ. ಹಾಗಾದರೆ ಸೈತಾನನ ಸಕಲ ಬಲವನ್ನು ಜಯಿಸುವ ಅಧಿಕಾರ ನಿಮಗೆ ಕೊಡಲ್ಪಟ್ಟಿದೆ. ನೀವು ಬರೀ ರಕ್ಷಣೆಯ ಅನುಭವವನ್ನು ಮಾತ್ರ ಇಟ್ಟುಕೊಂಡು ಮಾಟ ಮಂತ್ರ ಶಕುನ ಇಂತಹ ಭಯಂಕರವಾದ ಅಶುದ್ಧಾತ್ಮಗಳನ್ನು ಓಡಿಸುವುದಾದರೆ ಒಂದು ನಡೆಯದು. ಬದಲಾಗಿ ಆ ಶಕ್ತಿಗಳು ನಿಮ್ಮನ್ನು ಸೋಲಿಸಿ ಜಯ ಹೊಂದುತ್ತವೆ ಪ್ರೇರೆ. ಲೋಕ ಆಕರ್ಷಣೆಯಲ್ಲಿ ಬೀಳಿಸ್ ಬೀಳಿಸುತ್ತವೆ. ಹೌದು, ಎಚ್ಚರಿಕೆಯಾಗಿರಬೇಕು. ಮತ್ತು ವಿಶೇಷವಾಗಿ ಏನೆಂದರೆ ಪ್ರೇರೆ, ಆ ಪರಿಶುದ್ಧಾತ್ಮನಿಂದ ತುಂಬಲ್ಪಟ್ಟ ಅನುಭವ ನಿಮಗೆ ಇದ್ದರೆ ಹೊರತು ಅಂತಹ ಅಶುದ್ಧಾತ್ಮನಿಂದ ನಿಮ್ಮನ್ನು ಜಯಿಸಲಾಗದು. ಸೈತಾನನನ್ನು ಸಕಲ ಬಲವನ್ನು ಜಯಿಸುವ ವರವನ್ನು ದೇವರಾದ ಕರ್ತನು ನಿಮಗೆ ಕೊಟ್ಟಿದ್ದಾನೆ ಎಂಬ ಅನುಭವದೊಳಗೆ ನೀವು ಬರುವಾಗ ಈ ಕಾರ್ಯ ನೆರವೇರುತ್ತದೆ. ಹೌದು ಪ್ರಿಯರೇ, ಇಲ್ಲದಿದ್ದರೆ ಆ ಅನುಭವ ಪಡೆಯುವವರೆಗೂ ನಾವು ಪ್ರಾರ್ಥನೆಯಲ್ಲಿ, ವಿಶ್ವಾಸದಲ್ಲಿ, ನಂಬಿಕೆಯಲ್ಲಿ ಉತ್ತರ ಪಡೆಯುವವರೆಗೂ ಕಾಯಬೇಕಾಗಿದೆ. ಹೌದು ಪ್ರಿಯರೇ. ಮತ್ತು ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದ್ ಏಳನೇ ವಾಕ್ಯದಲ್ಲಿ ಓದುತ್ತೇವೆ ಪ್ರಿಯರೇ. James letter chapter four verse seventh word. ಇಲ್ಲಿ ಯಾಕೋಬನು ಹೇಳ್ತಿದ್ದಾನೆ ಸಭೆಗೆ, ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು, ಹೌದು ಎಂಬುದಾಗಿ ದೇವರಾದ ಕರ್ತನು ವಾಕ್ಯವು ಹೇಳುತ್ತದೆ. ಒಂದು ಸೈತಾನನನ್ನು ಓಡಿಸಬೇಕಾದರೆ ಅದನ್ನು ನೀವು ಎದುರಿಸಬೇಕು. ಸೈತಾನನನ್ನು ಎದುರಿಸಿದರೆ ಅವನು ಓಡಿ ಹೋಗುವನು. ಅಂದರೆ ನೀವು ಸೈತಾನನನ್ನು ಎದುರಿಸುವುದಕ್ಕೆ ನಂಬಿಕೆ ನಿಮ್ಮ ಒಳಗೆ ಬಹಳ ಪ್ರಾಮುಖ್ಯವಾದದ್ದು ಪ್ರಿಯರೇ. ಹೌದು, ನಂಬಿದರೆ ದೇವರ ಮಹಿಮೆಯನ್ನು ಕಾಣುತ್ತೇವೆ. ಹೀಗೆ ಪೇತ್ರನು ಕೂಡ ಒಂದನೇ ಪತ್ರಿಕೆ ಐದನೇ ಅಧ್ಯಾಯ ಒಂಬತ್ತು ಎಂಟು ಒಂಬತ್ತನೇ ವಾಕ್ಯದಲ್ಲಿ ನೋಡ್ತೇವೆ. First Peter chapter five verse eight nine word. ಇಲ್ಲಿ ಓದುವುದಾದರೆ, ಸ್ವಸ್ಥಚಿತ್ತರಾಗಿರಿ, ಎಚ್ಚರವಾಗಿರಿ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ಅದರಿಂದ ನೀವು ನಂಬಿಕೆಯಲ್ಲಿ ದೃಢವಾಗಿದ್ದು ದೇವರಿಗೆ ಒಳಗಾಗಿ ಅವನನ್ನು ಎದುರಿಸಿರಿ, ಅವನು ನಿಮ್ಮಿಂದ ಓಡಿ ಹೋಗುತ್ತಾನೆ. ಹೀಗೆ ಹೇಳಿ ದೇವರಾದ ಕರ್ತನು ನಮ್ಮನ್ನು ಬಲವಂತಪಡಿಸುತ್ತಿದ್ದಾನೆ ಪ್ರಿಯರೇ, ಹೌದು, ತನ್ನ ಶಿಷ್ಯರ ಮುಖಾಂತರ. ಆದ್ದರಿಂದ ನಾವೆಲ್ಲರೂ ನಂಬಿಕೆಯಲ್ಲಿ ದೃಢವಾಗಿರಬೇಕು. ಅದರಲ್ಲಿ ನಾವು ಬಲಹೀನರಾಗಿದ್ದರೆ ಸೈತಾನನು ನಮ್ಮನ್ನು ಜಯಿಸಿಬಿಡುತ್ತಾನೆ. ಆದ್ದರಿಂದ ನಂಬಿಕೆ ದೃಢವಾಗಿ ನಿಂತು ಎದುರಿಸಬೇಕಾದ ಪ್ರಿಯರೇ. ಪರಿಶುದ್ಧತೆ ಅವಶ್ಯಕತೆ, ಜ್ಞಾನ ಅವಶ್ಯಕತೆ, ನಿರಂತರ ಪ್ರಾರ್ಥನೆ, ಬೇಸರಗೊಳ್ಳದೆ ಪ್ರಾರ್ಥನೆ, ಎಡಬಿಡದ ಪ್ರಾರ್ಥನೆ ಅವಶ್ಯಕತೆ, ಶೋಧನೆ ಒಳಗಾಗದಂತೆ ಒಂದು ಗಳಿಗಾದ ಪ್ರಾರ್ಥನೆ ಮಾಡುವ ಅವಶ್ಯಕತೆ ಮತ್ತು ಉಪವಾಸ ಮತ್ತು ಪ್ರಾರ್ಥನೆಯಿಂದ ಸಮಯ ಕಳೆಯುವುದು ಅವಶ್ಯಕತೆ. ಹೀಗೆ ದೃಢವಾಗಿ ವಿಶ್ವಾಸ ನಂಬಿಕೆ ನಿಲ್ಲಬಹುದು. ಹಾಗಾದರೆ ಏನು, ಯಾವ ನಂಬಿಕೆ ಎಂದು ಪ್ರಶ್ನೆ ಬರುತ್ತದೆ ಪ್ರಿಯರೇ. ನಾವು ಯೋಹಾನ ಒಂದನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯದಲ್ಲಿ ನೋಡುತ್ತೇವೆ. ಪ್ರಿಯರಾದ ದೇವರ ಮಕ್ಕಳೇ, ನೀವಂತೂ ದೇವರಿಂದ ಹುಟ್ಟಿದವರಾಗಿದ್ದೀರಿ ಮತ್ತು ಲೋಕದಲ್ಲಿರುವವನಿಗಿಂತ ನಿಮ್ಮಲ್ಲಿರುವ ಆತನು ಹೆಚ್ಚಿನವನಾಗಿರುವುದರಿಂದ ನೀವು ಅವನನ್ನು ಗೆದ್ದಿದ್ದೀರಿ, ಸೋಲಿಸಿದ್ದೀರಿ, ಜಯಿಸಿದ್ದೀರಿ. ಹೌದು ಪ್ರಿಯರೇ, ನಾವು ದೇವರಿಂದ ಹುಟ್ಟಿದ ಮಕ್ಕಳೆಂದು ವಿಶ್ವಾಸ ಬೇಕಾಗಿದೆ ಮತ್ತು ಹುಟ್ಟಬೇಕಾಗಿದೆ ಅನುಭವಪೂರ್ವಕವಾಗಿ. ಲೋಕದಲ್ಲಿರುವ ದುರಾತ್ಮನ ಮೂಲಕ ಈ ಲೋಕವು ನಡೆಸಲ್ಪಡುತ್ತಿದೆ. ಆದರೆ ನಾವಾದರೂ ನಮ್ಮಲ್ಲಿರುವ ಆತನಾದ ದೇವರ ಆತ್ಮನಿಂದ ನಡೆಸಲ್ಪಡಬೇಕಾಗಿದೆ. ಆತನು ಹೆಚ್ಚಿನ ಆತನು. ಹೀಗೆ ದೇವರು ಹೇಳುತ್ತಿದ್ದಾನೆ. ಮತ್ತು ಈ ಲೋಕದಲ್ಲಿ ಇರುವ ಸೈತಾನನಿಗಿಂತಲೂ ನಮ್ಮೊಳಗಿರುವ ಯೇಸು ಕ್ರಿಸ್ತನು ದೊಡ್ಡವನೆಂದು ನಂಬಿಕೆಯಿಂದ, ಹೌದು ಪ್ರಿಯರೇ, ಎಲ್ಲ ಶಕ್ತಿಗಳಿಗಿಂತಲೂ ದೊಡ್ಡ ಶಕ್ತಿ ನನ್ನೊಳಗೆ ಇದೆ ಎಂಬ ನಂಬಿಕೆ ನಮ್ಮಲ್ಲಿ ಇರಬೇಕಾಗಿದೆ. ಒಂದನೇದಾಗಿ, ಲೋಕದಲ್ಲಿರುವ ದುರಾತ್ಮನಿಗಿಂತ ನನ್ನಲ್ಲಿರುವ ದೇವರಾತ್ಮನು ಸರ್ವಶಕ್ತನು, ಜೀವ ಮರಣಗಳ ಒಡೆಯನು ಭೂಮಿಯ ಮೇಲೆ ಸರ್ವಶಕ್ತಿಯಿಂದ ತುಂಬಿದ್ದಾನೆ. ಹೌದು, ಮತ್ತು ಈ ದೊಡ್ಡ ಶಕ್ತಿ ನನ್ನೊಳಗೆ ಇದೆ ಎಂಬ ನಂಬಿಕೆ ಇರಬೇಕಾಗಿದೆ. ಈ ಲೋಕದಲ್ಲಿರುವ ಯಾವ ಶಕ್ತಿಯು ನನ್ನನ್ನು ಜಯಿಸದು, ಜಯಿಸಲಾಗದು ಎಂಬ ನಂಬಿಕೆ, ಸೈತಾನನ ಎಲ್ಲ ಶಕ್ತಿಗಳನ್ನು ಎದುರಿಸುವ ಅಧಿಕಾರ ನನಗೆ ಕೊಡಲ್ಪಟ್ಟಿದೆ ಎಂದು ನೀವು ನಂಬಬೇಕಾಗಿದೆ. ಹೌದು, ಅದರಂತೆ ನಾವು ವಾಕ್ಯದ ಪ್ರಕಾರ ನಡೆಯಬೇಕಾಗಿದೆ ಪ್ರೇರೆ. ಆಗ ಮಾತ್ರ ಆ ವಿಶ್ವಾಸದ ಪ್ರಕಾರ ಕಾರ್ಯ ನಡೆಯುತ್ತವೆ. ಹೌದು ಪ್ರೇರೆ, ಈ ದೇವರ ಆಯುಧವಾಗಿರುವ ನಂಬಿಕೆ ಎಂಬ ಈ ವಿಶ್ವಾಸ ಎಂಬ ವರದಲ್ಲಿ, ಆಯುಧದಲ್ಲಿ ನಾವು ದೃಢವಾಗಿದ್ದರೆ ಹೊರತು ನಮ್ಮಿಂದ ಸೈತಾನನ್ನು ಎದುರಿಸಿ ನಿಲ್ಲಲಾಗುವುದಿಲ್ಲ. ಸ್ವಲ್ಪ ಹೆದರಿದರೂ ಕೂಡ ಅವನು ನಮ್ಮನ್ನು ಜಯಿಸಿಬಿಡುತ್ತಾನೆ ಪ್ರೇರೆ. ಹೌದು ಪ್ರೇರೆ, ನಾವು ದೃಢವಾಗಿ ನಿಂತರೆ ನಮ್ಮಿಂದ ಸೈತಾನನ್ನು ಎದುರಿಸಿ ನಿಲ್ಲಲಾಗುವುದು. ಅವನು ಭಾಳ ಹೆದರಿ ಓಡಿ ಹೋಗುತ್ತಾನೆ ಪ್ರೇರೆ, ಮತ್ತು ನಮ್ಮನ್ನು ಜಯಿಸಲಾಗುವುದಿಲ್ಲ. ಆದ್ದರಿಂದ ನಾವು ನಂಬಿಕೆಯಲ್ಲಿ ದೃಢವಾಗಿ ಇದ್ದು ಅವನನ್ನು ಎದುರಿಸಬೇಕೆಂದು ವಾಕ್ಯ ಹೇಳುತ್ತಿದೆ. ಮೂರನೇದಾಗಿ, ಯೇಸುವಿನ ನಾಮದಲ್ಲಿ ನಾವು ಎದುರಿಸಿದರೆ ಸೈತಾನನು ಓಡುತ್ತಾನೆ ಎಂಬುದಾಗಿ ನಾವು ಖಚಿತವಾಗಿ ನಂಬಬೇಕು. ಆಕಾಶದ ಕೆಳಗೆ ಭೂಮಿಯ ಮೇಲೆ ಕೊಡಲಾದ ಬೇರೆ ಯಾವ ಹೆಸರಿನಿಂದ ಮನುಷ್ಯನ ರಕ್ಷಣೆ ಆಗುವುದಿಲ್ಲ ಪ್ರೇರೆ. ಸೈತಾನನ ವಶದಿಂದ ಬಿಡುಗಡೆ ಆಗುವುದಿಲ್ಲ. ಆ ಹೆಸರಿಗೆ ಸ್ವರ್ಗ, ಮರ್ತ್ಯ, ಪಾತಾಳ ಜೀವರಾಶಿಗಳು ಮೊಣಕಾಲೂರುದು ಮೊಣಕಾಲೂರಿ ಮಣಿದು ನಡುಗುತ್ತವೆ. ತಂದೆಯಾದ ದೇವರಿಗೆ ಘನವನ್ನು ಸಲ್ಲಿಸುತ್ತವೆ. ಹೌದು ಪ್ರೇರೆ, ಎಲ್ಲ ಶಕ್ತಿಗಳು, ಮನುಷ್ಯರು, ದುರಾತ್ಮ, ದೇವದೂತರು, ಹೀಗೆ ಯೇಸುವಿನ ಹೆಸರಿನಲ್ಲಿ ಎದುರಿಸಿದರೆ ಗೆಲುವು ಖಚಿತ ಎಂದು ನಾವು ನಂಬಬೇಕಾಗಿದೆ ವಿಶ್ವಾಸದಿಂದ. ಈ ನಂಬಿಕೆಯಿಂದ ಎದುರಿಸಿ ನಿಂತರೆ ನಿಮ್ಮಿಂದ ಸೈತಾನನ್ನು ಜಯಿಸಲಾಗುವುದು. ನೀವು ಸೈತಾನನ್ನು ಓಡಿಸಲು ಪ್ರಾರಂಭಿಸುವಾಗ ಅವನು ನಿಮ್ಮ ನಂಬಿಕೆಯನ್ನು ಒಡೆಯಲು ಪ್ರಯಾಸ ಪಡುತ್ತಾನೆ. ಕೆಲವು ಸಮಯಗಳಲ್ಲಿ ಸೈತಾನನು ಆತ್ಮನಿಂದ ಬಾಧಿಸಲ್ಪಟ್ಟವರನ್ನು ನೋಡಿ ನಾವು ಕೈ ಚಾಚಿದಾಗ, ನೀನು ನನ್ನನ್ನು ಓಡಿಸಿಬಿಡುವೆಯಾ? ನಾನು ಎಷ್ಟೋ ದೊಡ್ಡ ಸೇವಕರನ್ನೆಲ್ಲ ನೋಡಿದ್ದೇನೆ, ನನ್ನ ಮೇಲೆ ನಿನ್ನ ಕೈ ಇಡು ನೋಡೋಣ ಎಂದು ಸುಮ್ಮನೆ ಗರ್ಜಿಸುತ್ತಾನೆ. ಆದರೆ ಕೂಡಲೇ ನಮಗೆ ಏನೋ ಯೋಚನೆ ಬರುತ್ತದೆ. ದೊಡ್ಡ ದೊಡ್ಡ ಸೇವಕರಿಂದಲೂ ಓಡಿಸಲಿಲ್ಲ ಆಗಲಿಲ್ಲವೆಂದರೆ ನನ್ನಿಂದ ಹೇಗೆ ಸಾಧ್ಯ ಎಂದು ನೆನೆಸುವಂಥ ಮಟ್ಟಿಗೆ ನಿಮ್ಮ ನಂಬಿಕೆಯನ್ನು ಒಡೆಯಲು ಸೈತಾನನು ಪ್ರಯಾಸ ಪಡುತ್ತಾನೆ. ಆದ್ದರಿಂದ ಅವನನ್ನು ಮಾತನಾಡಲು ಬಿಡಬಾರದು, ಅವನ ಮಾತುಗಳಿಗೆ ಲೆಕ್ಕ ಮಾಡಬಾರದು. ನಿಮ್ಮ ನಂಬಿಕೆಯನ್ನು ಒಡೆದು ಬಿಟ್ಟರೆ ಅವನನ್ನು ಓಡಿಸಲಾಗದು ಎಂಬುದು ಅವನಿಗೆ ಗೊತ್ತು, ಸೈತಾನನಿಗೆ. ಆದ್ದರಿಂದ ದೇವರ ಆತ್ಮನ ವರವಾದ ಆಯುಧವಾದ ನಂಬಿಕೆಯನ್ನು ಕೆಡಿಸುವಂಥ ಕಾರ್ಯಗಳನ್ನೆಲ್ಲ ಅವನು ಮಾಡುತ್ತಾನೆ. ಅದಕ್ಕೆ ನಾವು ಸ್ಥಳ ಕೊಡಲೇಬಾರದು. ಅವನು ಮಾತಾಡಿದರೂ ಸರಿ, ನೀವು ನನ್ನೊಂದಿಗೆ ಇರುವ ಯೇಸು ದೊಡ್ಡವನು ಎಂದು ಅವನನ್ನು ಜಯಿಸಲು ಸಾಧ್ಯ ಪ್ರೇರೆ ಹೇಳುತ್ತಾ ಹೀಗೆ ನಾವು ಆತನನ್ನು ಜಯಿಸಬಹುದು ಪ್ರೇರೆ. ಹೌದು, ನನ್ನೊಂದಿಗಿರುವ ಯೇಸು ದೊಡ್ಡಾತನು ಎಂದು ಹೇಳಿ ನನ್ನಿಂದ ಅವನನ್ನು ಜಯಿಸಲು ಸಾಧ್ಯ, ನಾನು ಅವನನ್ನು ಜಯಿಸುವೆನು ಎಂದು ಹೇಳಿ ದೇವರಾದ ಕರ್ತನು ಸತ್ಯವೇದ ವಾಕ್ಯದಲ್ಲಿ ಹೇಳಿದಂತೆ ನೀವು ದೃಢವಾಗಿ ಇರುವುದಾದರೆ ನಿಮ್ಮಿಂದ ಜಯ ಹೊಂದಲು ಸಾಧ್ಯ ಅಂತ ಮಹಾಕೃಪೆ ತಂದೆಯಾದ ದೇವರು ಯೇಸು ಕ್ರಿಸ್ತನ ಕೃಪೆಯ ರಕ್ಷಣೆ ಜಯದ ನಿತ್ಯ ಜೀವದ ಪರಿಶುದ್ಧ ಮಾರ್ ನಾಮದಲ್ಲಿ ಪರಿಶುದ್ಧಾತ್ಮನ ಮೂಲಕ ಅಭಿಷೇಕದ ಮೂಲಕ ದುಷ್ಟ ನೊಗ ಮುರಿಯುವ ಶಕ್ತಿಯಾದ ಪರಿಶುದ್ಧಾತ್ಮ ಮೂಲಕ ನಮ್ಮೆಲ್ಲರಿಗೆ ಅನುಗ್ರಹಿಸಲಿ. ಆಮೇನ್. ಪ್ರಾರ್ಥನೆ ಮಾಡಿ ಮುಕ್ತಾಯ ಮಾಡೋಣ ಪ್ರೇರೆ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ ಪರಿಶುದ್ಧನೇ ಪರಿಶುದ್ಧನೇ, ಸೈತಾನನನ್ನು ಓಡಿಸುವ ಅಧಿಕಾರ ಎನ್ನುವ ವಾಕ್ಯಭಾಗ ಅಂಶ ಧ್ಯಾನಿಸಿದವು ತಂದೆ. ಕೇಳಿದ ವಾಕ್ಯಭಾಗಗಳ ಬೆಳಕಿನಲ್ಲಿ ನಮ್ಮೆಲ್ಲರನ್ನು ಅನುಗ್ರಹಿಸಿರಿ. ಕೇಳಿದ ವಿಷಯಗಳೆಲ್ಲ ನಂಬಿಕೆ ಹುಟ್ಟಿಸುವಂತೆ, ಆ ಪರಿಪೂರ್ಣತೆ ಕಡೆಗೆ ಸೈತಾನನನ್ನು ಅವನ ಕಾರ್ಯಗಳನ್ನು ಜಯಿಸುವಂತೆ ನಮ್ಮೆಲ್ಲರನ್ನು ಅನುಗ್ರಹಿಸಬೇಕೆಂದು ಹೀಗೆ ಮಾಡಿ ಶಾಂತಿದಾಯಕ ದೇವರೇ, ಸೈತಾನ ನಿಮ್ಮ ಮಕ್ಕಳ ನಮ್ಮೆಲ್ಲರ ಕಾರ್ಯ ಕೆಳಗೆ ಹಾಕಿ ದೊಡ್ಡ ಜಯ ನೀಡಿ ಲೋಕಕ್ಕೆ ನಮ್ಮೆಲ್ಲರನ್ನು ಬೆಳಕಾಗಿ ಉಪ್ಪಾಗಿ ಜೀವಿಸುವಂತೆ ಆರೋಗ್ಯದಾಯಕನು, ಜೀವಸ್ವರೂಪನು, ಜ್ಞಾನ ಪ್ರಭಾವ ಐಶ್ವರ್ಯಗಳ ಒಡೆಯನಾದ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯೇ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost, fire, living water flow. Amen. ಹೌದು ಪ್ರಿಯರೇ, ಹೀಗೆ ನಾವು ಸ್ವಸ್ಥ ಚಿತ್ತರಾಗಿರುವಂತೆ ಪ್ರಭು ನೀತಿವಂತರ ಸಿಂಹದಷ್ಟು ಧೈರ್ಯ, ಅಭಿಷೇಕದ ಜೀವಿತ ನಮ್ಮೆಲ್ಲರಿಗೆ ಪ್ರಭು ದಯ ಪಾಲಿಸಲಿ. ಪ್ರಭುವಾದ ದೇವರು ನಿಮ್ಮೆಲ್ಲರೊಂದಿಗಿರಲಿ ಯೇಸು ಕ್ರಿಸ್ತ ನಾಮದಲ್ಲಿ. ಮತ್ತೊಂದು ವಾಕ್ಯ ಭಾಗದಲ್ಲಿ ಭೇಟಿಯಾಗೋಣ ಪ್ರಿಯರೇ. ಅಲ್ಲಿವರೆಗೆ ಕೃಪೆ ಶುಭ ನಿಮ್ಮೊಂದಿಗಿರಲಿ.